ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಅನುದಾನಿತ ಆ, ಪದವಿ ಪೂರ್ವ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಖಾಲಿ ಇರುವಂಥ ಹುದ್ದೆಗಳ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತಂತೆ. ಭಾಳಷ್ಟು ಜನರು ಇದರದ್ದು ಕೇಳ್ತಾ ಇದ್ರು, ಎಷ್ಟು ಹುದ್ದೆಗಳು ಅನುದಾನಿತ ಮ್, ಪದವಿ ಪೂರ್ವ ಕಾಲೇಜಿನಲ್ಲಿದ್ದಾವೆ ಅಂತೇಳಿ. ಹೀಗಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದ್ಮೇಲೆ ಪ್ರಶ್ನೋತ್ತರ ವೇಳೆಯಲ್ಲಿ ಆ, ಕೇಳಿದಂಥ ಪ್ರಶ್ನೆಗೆ ಆ, ಉತ್ತರವನ್ನು ಕೊಡ್ತಾ ಬರ್ತಾರೆ. ಏನು ಕೇಳ್ತಾರೆ ಅಂತಂದರೆ, ಇಲ್ಲಿ ಅನುದಾನಿತ ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಎರಡು ಸಾವಿರದ ಹದಿನೈದರ ನಂತರ ಎಷ್ಟು ಹುದ್ದೆಗಳು ಖಾಲಿ ಇರುವುದು ಸರ್ಕಾರಕ್ಕೆ ಏನಾದರೂ ಗಮನಕ್ಕಿದೆಯಾ ಅಂತ ಕೇಳಿದಾಗ, ನಮಗೆ ಗಮನಕ್ಕೆ ಬಂದಿದೆ ಅಂತೇಳಿ ಸರ್ಕಾರದವ್ರು ಹೇಳ್ತಾರೆ. ಹಾಗಿತ್ತಂದರೆ ಆ ಹುದ್ದೆಗಳ ಎಷ್ಟಿದ್ದಾವೆ ಅನ್ನುವಂಥ ಒಂದು ಡೀಟೇಲನ್ನು ಕೊಡಿ ಅಂತ ಹೇಳ್ತಾರೆ. ಇಲ್ಲಿ ಅವರು ನೀಡ್ತಾ ಬರ್ತಾರೆ, ಏನು ಅಂತಂದರೆ, ಖಾಸಗಿ ಪದವಿ ಪೂರ್ವ ಕಾಲೇಜುಗಳಲ್ಲಿ, ಓಕೆ, ಈ ಕಾಲೇಜು ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಅಂತಂದರೆ ಎರಡು ಸಾವಿರದ ಆರುನೂರ ಎಪ್ಪತ್ತೇಳು ಪಿ ಯು ಕಾಲೇಜಿನ ಹುದ್ದೆಗಳು ಖಾಲಿ ಇದ್ದಾವೆ. ಈ ಹುದ್ದೆಗಳನ್ನು ಯಾವಾಗ ತುಂಬ್ಕೊತಾರೆ ಅನ್ನುವಂಥ ಮಾಹಿತಿ ಇಲ್ಲ. ಆದರೆ ಈ ಹುದ್ದೆಗಳು ಏನಿದೆ ಅಂತಂದರೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಏನಿದೆ, ನಿಧನ, ನಿವೃತ್ತಿ ಮತ್ತು ರಾಜೀನಾಮೆಯಿಂದಾಗಿ ಮತ್ತು ಇತರ ಕಾರಣಗಳಿಂದಾಗಿ ಅವ್ರು ಏನು ಮಾಡಿರ್ತಾರೆ, ಹುದ್ದೆ ಖಾಲಿಯಾಗಿರ್ತದೆ. ಇಂಥ ಒಂದು ಹುದ್ದೆಗಳ ಸಂಖ್ಯೆ ಎಷ್ಟು ಅಂತಂದರೆ ಎರಡು ಸಾವಿರದ ಆರುನೂರ ಎಪ್ಪತ್ತೇಳು ಹುದ್ದೆಗಳು. ಓಕೆ, ಈ ಹುದ್ದೆಗಳನ್ನು ಈಗ ಆಲ್ರೆಡಿಯಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೆ ಅನುಮತಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ, ಪ್ಲಸ್ ಪಿ ಯು ಅನ್ನು ಸೇರಿಕೊಂಡು. ಆದರೆ ಈ ಒಂದು ಪ್ರಕ್ರಿಯೆ ಆ, ಇದೆ, ಇನ್ನು ಪ್ರಕ್ರಿಯೆ ಚಾಲನೆಯಲ್ಲಿದೆ. ಯಾವಾಗ ಅಂತ್ಯ ಆಗುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಎರಡು ಸಾವಿರದ ಆರುನೂರ ಎಪ್ಪತ್ತೇಳು ಏನು ಪಿ ಯು ಉಪನ್ಯಾಸಕರ ಒಂದು ಅನುದಾನಿತ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ಒಂದು ಐದು ವರ್ಷದ ಹುದ್ದೆಗಳನ್ನು ತುಂಬಿಕೊಳ್ಳುವಂಥ ಒಂದು ಚಾನ್ಸ್ ಇದೆ. ಇಲ್ಲಿ ಕೊಟ್ಟಂಥ ಹುದ್ದೆಗಳು ಎರಡು ಸಾವಿರದ ಎಂಟು ವರ್ಷದ ಹುದ್ದೆಗಳಾಗಿದೆ. ಯಾಕಂದರೆ ಹದಿನಾರರಿಂದ ಇಪ್ಪತ್ತ್ಮೂರು ಅಂದರೆ ಎಂಟು ವರ್ಷ ಆಗುತ್ತೆ. ಓಕೆ, ಈಗ ಚಾಲ್ತಿಯಲ್ಲಿರುವಂಥ, ತುಂಬಿಕೊಳ್ಳಿಕ್ಕೆ ಚಾಲ್ತಿಯಲ್ಲಿರುವಂಥದ್ದು ಬರೀ ಐದು ವರ್ಷದ ಹುದ್ದೆಗಳನ್ನು ಮಾತ್ರ. ಇದು ಯಾವಾಗ ಅಂತ್ಯ ಆಗುತ್ತೆ ಅನ್ನೋದನ್ನು ಸಹಿತ ಸರಿಯಾದಂಥ ಮಾಹಿತಿ ಇಲ್ಲ. ಓಕೆ, ಒಟ್ಟಾರೆಯಾಗಿ ಇಷ್ಟು ಹುದ್ದೆಗಳು ಏನಿದೆ ಖಾಲಿ ಇರುವಂಥ ಹುದ್ದೆಗಳು. ಮತ್ತು ಪಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಸಹಿತ ಜಾಯ್ನ್ ಆಗ್ಬೋದು. Okay, thank you.